Hi friends, welcome to YoYo TV.
Garuda Express, an international courier service.
ಇದೀಗ ಮುಖೇಶ್ ಅಂಬಾನಿ ಅವರು Reliance Jio prime membership ಪಡೆಯಲು ಪಾವತಿಸಬೇಕಾಗಿರುವ 99 ರುಪೀಸ್ ಅನ್ನು ರಿಲಯನ್ಸ್ ಜಿಯೋದಲ್ಲಿನ ಜಿಯೋ ಮನಿ ಆಪ್ ಮೂಲಕ ಪಾವತಿಸಿದರೆ 50 ರುಪೀಸ್ ಕ್ಯಾಶ್ ಬ್ಯಾಕ್ ಆಫರ್ ಪಡೆಯಬಹುದೆಂದು ಹೇಳಿದ್ದಾರೆ. ಅದೇ ರೀತಿ ತಿಂಗಳ ರೀಚಾರ್ಜ್ 303 ರುಪೀಸ್ ದರವನ್ನು ಜಿಯೋ ಮನಿ ಆಪ್ ಮೂಲಕ ಪಾವತಿಸಿದರೆ ಪುನಃ 50 ರುಪೀಸ್ ಕ್ಯಾಶ್ ಬ್ಯಾಕ್ ಆಫರ್ ಸಿಗುತ್ತದೆ.
ರೂಪಾಯಿ 99ಕ್ಕೆ jio prime membership ಈಗ ಫ್ರೀ. ಅದು ಹೇಗೆ ಗೊತ್ತಾ? ಬನ್ನಿ ಹೇಳ್ತೀನಿ. ರಿಲಯನ್ಸ್ ಇಂಡಸ್ಟ್ರೀಸ್ ಅಧ್ಯಕ್ಷ ಹಾಗೂ ಆಡಳಿತ ನಿರ್ದೇಶಕರಾಗಿರುವ ಅಂಬಾನಿಯವರು ಜಿಯೋಗೆ ಅತ್ಯಧಿಕ ಸಂಖ್ಯೆಯನ್ನ ನೋಂದಣಿಕೆದಾರರನ್ನ ಆಕರ್ಷಿಸುವ ಸಲುವಾಗಿ ಹಾಗೂ ಈಗಿರುವ ಬಳಕೆದಾರರನ್ನ ಜಿಯೋ ಜಾಲದಲ್ಲಿ ದೀರ್ಘಕಾಲ ಉಳಿಸಿಕೊಳ್ಳುವ ಸಲುವಾಗಿ ಹೊಸ ಕೊಡುಗೆಯೊಂದನ್ನ ಬಳಕೆದಾರರ ಮುಂದಿಟ್ಟಿದ್ದಾರೆ. ಮಾರ್ಚ್ 31ರಂದು ಈ ಮೊದಲಿನ ಹಲವು ಉಚಿತ ಹ್ಯಾಪಿ ನ್ಯೂ ಇಯರ್ ಕೊಡುಗೆಗಳು ಕೊನೆಗೊಳ್ಳಲಿರುವುದರಿಂದ ಏಪ್ರಿಲ್ 1ರಿಂದ ಜಾರಿಗೆ ಬರುವಂತೆ ಜಿಯೋ ತನ್ನ ಸೇವೆ ಕೊಡುಗೆಗಳನ್ನ ಈ ಹಿಂದೆಯೇ ಪ್ರಕಟಿಸಿತ್ತು. ಆದ್ರೆ ಉಚಿತವಾಗಿ ಅಲ್ಲ, ಬದಲು 99 ರೂಪಾಯಿಗಳ jio prime membership ಪಡೆಯುವ ಮೂಲಕ ಮತ್ತು ತಿಂಗಳಿಗೆ 303 ರೂಪಾಯಿ ರಿಚಾರ್ಜ್ ಶುಲ್ಕ ಪಾವತಿಸುವ ಮೂಲಕ. ಅಂತೆಯೇ reliance jio ಕಳೆದ ಮಾರ್ಚ್ 1ರಿಂದ jio prime membership ಯೋಜನೆಯನ್ನ ಪ್ರಕಟಿಸಿತ್ತು. ಇದೀಗ ಅಂಬಾನಿಯವರು reliance jio prime membership ಪಡೆಯಲು ಪಾವತಿಸಬೇಕಾಗಿರುವ 99 ರೂಪಾಯಿಗಳನ್ನ ರಿಲಯನ್ಸ್ನ ಜಿಯೋದಲ್ಲಿನ ಜಿಯೋ ಮನಿ ಆಪ್ ಮೂಲಕ ಪಾವತಿಸಿದರೆ ರೂಪಾಯಿ 50 ಕ್ಯಾಶ್ ಬ್ಯಾಕ್ ಆಫರ್ ಪಡೆಯಬಹುದೆಂದು ಹೇಳಿದ್ದಾರೆ. ಅದೇ ರೀತಿ ತಿಂಗಳ ರಿಚಾರ್ಜ್ 303 ರೂಪಾಯಿ ದರವನ್ನ ಜಿಯೋ ಮನಿ ಆಪ್ ಮೂಲಕ ಪಾವತಿಸಿದರೆ ಪುನಃ 50 ರೂಪಾಯಿಗಳ ಕ್ಯಾಶ್ ಬ್ಯಾಕ್ ಆಫರ್ ಸಿಗುತ್ತದೆ. ಎಂದರೆ ಒಟ್ಟಾರೆಯಾಗಿ ಬಳಕೆದಾರರಿಗೆ 50 ಮತ್ತು 50 ಅಂದ್ರೆ ಒಟ್ಟು 100 ರೂಪಾಯಿ ಕ್ಯಾಶ್ ಬ್ಯಾಕ್ ಆಫರ್ ಸಿಗುವಂತಾಯಿತು. ಬಳಕೆದಾರರು ಪಾವತಿಸುವ 99 ರೂಪಾಯಿಗಳ jio prime membership ಶುಲ್ಕ ಪೂರ್ತಿಯಾಗಿ ಉಚಿತವಾದಂತಾಗುತ್ತದೆ. ಇನ್ನು ಅಂಬಾನಿಯವರ ಈ ಡಬಲ್ ಕ್ಯಾಶ್ ಬ್ಯಾಕ್ ಆಫರ್ ಬಳಕೆದಾರರಿಗೂ ಜಿಯೋ ಕಂಪನಿಗೂ 50-50 ಸ್ಥಿತಿಯಾಗಿರೋದ್ರಿಂದ ಜಿಯೋ ಬಳಕೆದಾರರು ಪೂರ್ತಿಯಾಗಿ ತಮ್ಮ ಜಾಲದಲ್ಲಿ ಉಳಿಸಿಕೊಳ್ಳಲು ಸಾಧ್ಯವಾಗುವುದೆಂದು ಭಾವಿಸಲಾಗುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.